Kolar, Mandya, Mysuru ಮೂರು ಇದು ಕ್ಷೇತ್ರಗಳಿದೆ.
Chikkaballapur.
ಮೈತ್ರಿ ಅಭ್ಯರ್ಥಿಗಳು ಗೆಲುವು ಖಚಿತನಾ ಸರ್?
ಸರ್, ಲಾಸ್ಟ್ ನಾವ್ ಏನ್ ಹೇಳ್ತೀವಿ, ಇದು ಚುನಾವಣೆ ಸರ್. ಚುನಾವಣೆ ಯಾವ ಯಾವ ಸಮಯದಲ್ಲಿ ಏನಾಗುತ್ತೆ, ಯಾವ ತರ ಬದಲಾಗುತ್ತೆ ಅನ್ನೋದು ಇದಾಗುತ್ತೆ. ಇಲ್ಲ ಕುಮಾರಸ್ವಾಮಿ ಬಗ್ಗೆನೋ, ಇಲ್ಲ ಮಲ್ಲೇಶ್ ಬಗ್ಗೆನೋ, ಇಲ್ಲ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ಎಲೆಕ್ಷನ್ ಅಲ್ಲ. ಇದು ದೇಶಕ್ಕೋಸ್ಕರ ನಡೀತಕ್ಕಂಥ ಎಲೆಕ್ಷನ್. ಇದು ದೇಶ ಪರ ಮತ್ತು ದೇಶ ವಿರೋಧ. ಮತ್ತೊಮ್ಮೆ ಮೋದಿ ಸರ್ಕಾರ ಬೇಕಾ ಬೇಡ ಅನ್ನೋದು ಜನ ತೀರ್ಮಾನ ಮಾಡ್ಕೊಂತಾರೆ. ಸೊ ಅದರಿಂದ ಈ ಬರೀ ನಾವು ಕ್ಯಾಂಡಿಡೇಟ್ ಅಷ್ಟೇ, ಬಟ್ ವೋಟ್ ಮಾಡೋದು ದೇಶಕ್ಕೋಸ್ಕರ. ಸೊ ಇವತ್ತು ಅಲೆ ಹೆಂಗೆ ಬಿದೆ ಅಂತ ನೋಡಿರ್ಬೋದು. ಬಹುಶಃ ನಿನ್ನೆ ನನ್ನ ಇತಿಹಾಸದಲ್ಲಿ ಅಷ್ಟು ಸಾವಿರ ಜನ ನೋಡಿಲ್ಲ ಸರ್ ನಾನು, ಅಂತ ವೇದಿಕೆ, ಅಂತ ಒಂದು ಪ್ರೋಗ್ರಾಮ್ ನೋಡಿಲ್ಲ. ಬಟ್ ಒಂದು ಸರ್, ಒಂದು ಸಿಸ್ಟಮ್ಯಾಟಿಕಲ್ ಅಂತಂದ್ರೆ 3:25ಕ್ಕೆ ಲ್ಯಾಂಡ್ ಆಗುತ್ತೆ, 5:11ಕ್ಕೆ ಎದ್ದೇಳುತ್ತೆ. ಎಷ್ಟು ಸಿಸ್ಟಮ್ಯಾಟಿಕಲ್ ಅಂತಂದ್ರೆ ಕರೆಕ್ಟ್ 3:25 ಒಂದು ಚೂರು ಹೆಚ್ಚಿಗೆ 3:25ಕ್ಕೆ ಬಂದ್ರು 5:11 ನಿಮಿಷಕ್ಕೆ ಟೇಕಪ್ ಆಯ್ತು. ಎಷ್ಟು ಸಿಸ್ಟಮ್. ನಿನ್ನೆ 3 ಕ್ಷೇತ್ರಗಳಲ್ಲಿ ಅವರು ನಿನ್ನೆ ಒಂದು ಸುಮಾರು ಒಂದು 13 ಕ್ಷೇತ್ರಕ್ಕೆ ನಾನು ಕ್ಯಾನ್ವಾಸ್ ಮಾಡಿದೆ ಮೋದಿ ಅವರು. ಒಂದು ಸಿಸ್ಟಮ್ಯಾಟಿಕಲಿ ಲೈಫಲ್ಲಿ ಒಂದು ಸಿಸ್ಟಮ್ ಅನ್ನೋದು ಬೇಕು ಸರ್. ಒಂದು ಸಿಸ್ಟಮ್ಯಾಟಿಕಲ್ ಇದ್ರೆ ಖಂಡಿತವಾಗ್ಲೂ ಅದು ಮುಂದೆ ಹೋಗುತ್ತೆ. ಬಿಜೆಪಿ ಅವರು ಅದು ಮಾಡ್ತಾ ಇದ್ದಾರೆ ಸರ್. ನಿನ್ನೆ ಖಂಡಿತ ನನ್ನ ವಿಷಯ ಅವರಲ್ಲಂದ್ರೆ ಒಂದು ಸಿಸ್ಟಮ್ ನ ಬಿಲ್ಡ್ ಮಾಡಿದ್ದಾರೆ. ಒಂದು ಸಿಸ್ಟಮ್
ಪ್ರಧಾನಮಂತ್ರಿಗಳು ಮೋದಿ ಅವರು ಮುಂದೆ ಮಾತಾಡ್ತಾರೆ ಸರ್.
100% ಪ್ರಣಾಮಗಳು ಹೇಳಿದ್ವು, ನಾವು ಪ್ರಣಾಮಗಳು ಹೇಳಿದ್ವಿ.
ಏನಾದ್ರು
ಸೊ ಈ ಕ್ಷೇತ್ರ ಅಂತ ಪರಿಚಯ ಮಾಡ್ಕೊಂಡ್ವಿ. ಸೊ ಖುಷಿ ಆಯ್ತು, ಒಂದು ತುಂಬಾ ಖುಷಿ ಆಯ್ತು. ಅಂದ್ರೆ ಮೂರನೇ ಇದರಲ್ಲಿ ಕೂರಿಸಿದ್ರು, ಅಶ್ವತ್ಥನಾರಾಯಣ ಪಕ್ಕದಲ್ಲಿ ಕೂರಿಸಿದ್ರು. ತುಂಬಾ ಒಂಥರ ಏನೋ ಒಂಥರ ಒಂದು ವೈಬ್ರೇಷನ್ ಅವ್ರ ಪಕ್ಕದಲ್ಲಿ.
ನಿಮ್ಮ ಜೀವನದಲ್ಲಿ ಮರೆಯಲಾಗದ ಅದೇ
ನಾನು ಹೇಳಿದೆ, ನನ್ನ ಜೀವನದ ಮರಿಲಾಗದ ಕ್ಷಣ ನಾನು ಸ್ಪೀಚಲ್ಲಿ ಹೇಳಿದೆ, ಇವತ್ತಿನ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ. ಒಬ್ಬ ಶಾಸಕನಾಗೆಲ್ಲ, ಒಬ್ಬ ವ್ಯಕ್ತಿಯಾಗಿ ಅವ್ರು ಮೀಟ್ ಮಾಡ್ಬೇಕು ಅನ್ನೋ ಒಂದು ಆಸೆ ಇತ್ತು. ನಿನ್ನೆ ಅದು ಮೀಟ್ ಮಾಡಿದೆ, ತುಂಬಾ ಖುಷಿ ಅನಿಸ್ತು. ನನ್ನ ಸ್ಪೀಚ್ ಕೊಟ್ಟರು, ಸ್ಪೀಚ್ ಎಲ್ಲ ಹೇಳಿದೆ ನಾನು, ನನ್ನ ಲೈಫಲ್ಲಿ ಮರಿಲಾಗಿರ್ತಕ್ಕಂಥ ದಿನ ಇವತ್ತು, ಈ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ ಅಂತ ಹೇಳಿದೆ. ಒಬ್ಬ ಯಾವುದೇ ಒಂದು ವ್ಯಕ್ತಿ ಆಗಲಿ, ಭಾರತ ಪ್ರಜೆಯಾಗಿ, ಶಾಸಕನಾಗಲ್ಲ, ಭಾರತ ಪ್ರಜೆಯಾಗಿ ಅವ್ರು ಮೀಟ್ ಮಾಡೋದು ಒಂದು ಖುಷಿ ತರ್ತಕ್ಕಂಥ ವಿಷಯ.
ನಿನ್ನೆ 90ರ ದಶಕದಲ್ಲಿ ಕೂಡ ಅಬ್ಬರದ ಭಾಷಣ, ಕಾಂಗ್ರೆಸ್ ಸರ್ಕಾರದ ಒಂದು ಚಂಬದ
ಸೊ ಇದು not only for ಅಲ್ವತ್ತೊಂದಲ್ಲ, ಇವತ್ತು ದೇವೇಗೌಡರು ಮಾಡ್ತಕ್ಕಂಥ ಸ್ಪೀಚು ನೆನ್ನೆ ಎಲ್ಲೋ ಒಂದ್ ಕಡೆ ಏನಾಯ್ತಂದ್ರೆ, ನಮ್ಗೆ ಮೋದಿಯವ್ರ ಸ್ಪೀಚ್ಗಿಂತ ದೇವೇಗೌಡರ ಸ್ಪೀಚ್ ಅಬ್ಬರವಾಗಿತ್ತು ನೆನ್ನೆ.
ಒಳ್ಳೆ ಸ್ಪೀಚ್.
ಏನ ಚಿಲ್ಲೆಗಳು ಚಪಾಳೆಗಳು ಅವ್ರು ಮಾತಾಡ್ತಿದ್ರೆ, ಏನು ವಾಸ್ತವಾಂಶ ಸುದ್ದಿನ ಹೇಳ್ತಿದ್ದಾರೆ. ನಿನ್ನೆ ಕೂಡ ಕಾಂಗ್ರೆಸ್ ಮಾಡಿದ ತಪ್ಪದು, ಒಂದು ಚೆಂಬನ್ನ ಪ್ರದರ್ಶಿಸಿ, ಒಂದು ಚೆಂಬನ್ನ ಪ್ರದರ್ಶಿಸಿ ನಿಮ್ಗೆ ಚೆಂಬು ಕೊಟ್ಟು ಹೋಗ್ತಾರೆ ಮೋದಿ ಅನ್ನೋದು ಅದಾಯ್ತು. ಆ ಚೆಂಬನ್ನ ಇವರು ಪರಿವರ್ತನೆ ಮಾಡಿದ್ರು, ಚೆಂಬಲ್ಲ ಅದು, ಅದು ಅಕ್ಷಯ ಪಾತ್ರೆ ಅಂತ. ಅಕ್ಷಯ ಪಾತ್ರೆ ಬಗದಷ್ಟು ಬರ್ತದಂತ ಅಕ್ಷಯ ಪಾತ್ರೆ ಅದು, ನೀವು ತಪ್ಪು ತಿಳ್ಕೊಂಡಿದ್ರ ಅಂತ ಸಂದೇಶವನ್ನ ದೇವೇಗೌಡರು ಕೊಟ್ರು. ಏನು ಕಳೆದ ಈ ಏನಾಗಿತ್ತು, ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಏನಾದ್ರು ಸ್ಟೋರಿ ನಡೀತೆ ಅಂತ ಎಲ್ಲ ಬಿಚ್ಚಿಟ್ರು ಅವರು. ತುಂಬಾ ಏನೋ ಒಂದು ದೇವೇಗೌಡರು ಕಂಡ್ರೆ ಅವರು ಹೇಳ್ತಿದ್ರು ಮೋದಿಯವರು, ಇವತ್ತು ನಿಮ್ಮ ಸ್ಪೀಚ್ ನನಗೆ ಏನೋ ಒಂಥರ ಏನೋ ಒಂದು ಬದ್ಧತೆ ಕಾಣಿಸ್ತು, ನನ್ನಲ್ಲಿ ಚೇತರಿಕೆ ಕಾಣಿಸ್ತು, ಇನ್ನೂ ಪ್ರೋಗ್ರಾಮ್ಸ್ ಮಾಡ್ಬೇಕಂತ ಕಾಣಿಸ್ತು, ಇನ್ನೂ ಪ್ರೋಗ್ರಾಮ್ಸ್ ಬನ್ನಿ ಅಂತ ಕರಿತಾ ಇದ್ರು ಯಾರು ದೇವೇಗೌಡರನ್ನ ಮೋದಿಯವರು. ಹೌದಲ್ವಾ? ತುಂಬಾ ಖುಷಿ ಅನಿಸ್ತು ನಿನ್ನೆ ಅಂತೂ ಆ ಜನಸಾಗರ ನೋಡಿ ತುಂಬಾ ಖುಷಿ ಆಯ್ತು.
Mulbagalದಿಂದ ಕಾರ್ಯಕ್ರಮಗಳು ಪ್ರಾರಂಭ ಅಂತ್ಯ ಮಾಡ್ತಾ ಇದ್ದೀರಾ ಬಹಿರಂಗ ಸಭೆ?
ಅಂತ್ಯ ಅನ್ನೋದಕ್ಕಿಂತ ಕುಮಾರಸ್ವಾಮಿ ಅವರು ಒಬ್ಬ ಕ್ಯಾಂಡಿಡೇಟ್ ಆಗಿದ್ದಾರೆ ಸರ್, ಒಬ್ಬ ಈಗ ಅಭ್ಯರ್ಥಿ ಆಗಿದ್ದಾರೆ. ನಾವು ಅವ್ರ ಮೇಲೆ ಯಥೇಚ್ಛವಾಗಿ ಒತ್ತು ಬೀಳೋದು ತುಂಬಾ ತಪ್ಪು. ಇದು ಅಂತ್ಯ ಅನ್ನೋದಕ್ಕಿಂತ ಕೋಲಾರ ಸಭಾ ಏನು ಒಂದು ಸಭೆ ಮಾಡ್ಬೇಕಂತಿದ್ರಲ್ಲ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ, ಈ ಮೂಲೆಯಿಂದ ಒಂದು ಮಾಡ್ಬೇಕು ಅನ್ನೋದು ಒಂದು ಅದಾಗಿತ್ತು. ಆಲ್ರೆಡಿ ಇದು ಮಾಡಿದ್ವಿ, ರವಿ ಇದು ಸಿದ್ಧಘಟ್ಟ ಮಾಡಿದ್ವಿ, ಜನಸ್ತೋಮ ಜನಸಾಗರ ಆಯ್ತಲ್ವಾ. ಇಲ್ಲೊಂದು ಮಾಡ್ಬೇಕಾಗಿತ್ತು, ಅದಕ್ಕೆ ಮಂಜುಗೆ ಕೊಡೋಣ ಅಂತ ಹೇಳ್ಬಿಟ್ಟು ನನಗೆ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿ ಏನೇನು ಪೂರ್ವ ಸಿದ್ಧತೆ ಮಾಡ್ಬೇಕು ಎಲ್ಲ ಸಿದ್ಧತೆ ಮಾಡ್ಕೊಂತ ಇದ್ದಾರೆ. This is not ಅಂತ್ಯ ಅಲ್ಲ, ಇದು ಅದು ಪ್ರಾರಂಭ ಅದಲ್ವಾ.
ಸರ್, ನೋಡ್ತಾ ಇದ್ದೀರಾ ಚುನಾವಣೆ ಬಹಿರಂಗ ಪ್ರಚಾರ, ವಾತಾವರಣ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ?
ಸರ್ 100% ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬರ್ದಿಟ್ಕೊಳ್ಳಿ ಸರ್, 100% ನಮ್ಮ ಕ್ಯಾಂಡಿಡೇಟ್ ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಎಲ್ಲಾ ಅಂಕಿಅಂಶಗಳಲ್ಲೂ ನಮ್ಮ ಅಭ್ಯರ್ಥಿ ಮುಂದೆ ಇದ್ದಾರೆ, ಗೆದ್ದೇ ಗೆಲ್ತಾರೆ. ಸೊ ಗೆಲುವು ನಮ್ ಕಡೆ ಇದೆ ಸರ್. ಇನ್ನು ಮತದಾರಗಳು ನಮ್ ಕಡೆ ಇದ್ದಾರೆ. ಮೋದಿ ಮತ್ತೊಮ್ಮೆ ದೇಶಕ್ಕೋಸ್ಕರ ಬೇಕು ಸರ್, ದೇಶಕ್ಕೋಸ್ಕರ ಬೇಕು. ತಾವು ತಮಗೆಲ್ಲ ಒಂದು ಮಾತನ್ನು ಹೇಳ್ತೀನಿ ಸರ್, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಕರ್ನಾಟಕದಲ್ಲಿ ಒಂದು ವರ್ಗದ ಜನಾಂಗದವರು ಕೋಮು ಗಲಭೆಗಳಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಸರ್. ಕೆಲವು ಇನ್ಸಿಡೆಂಟ್ ಬಂದಾಗ ನೋಡ್ತಾ ಇದೀವಿ, ವಿದ್ಯಾರಣ್ಯಪುರದಲ್ಲಿ ಒಂದು ಬೀದಿಯಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಿದ್ರೆ ಕಾರ್ ನಿಲ್ಸಿ ಗೂಟ ಎತ್ಕೊಂಡು ಹೊಡಿತಾರೆ, ಜೈ ಶ್ರೀರಾಮ್ ಅನ್ಬೇಡಿ ಅಂತ. ಒಂದು ದೇವರ ಹೆಸರು ಹೇಳೋದು ತಪ್ಪು ಅನ್ನೋ ಮಟ್ಟಕ್ಕೆ ದೇಶ ಬರ್ತಾ ಇದೆ, ರಾಜ್ಯ ಬರ್ತಿದೆ ಅಂತಂದ್ರೆ ಇದು ಸರ್ಕಾರ ಎಲ್ಲಿದೆ ಅನ್ನೋದು ನಾನು ಹೇಳ್ತೀನಿ. ಈಗ ನೇಹ ಒಂದು ಮುಸ್ಲಿಂ ಹುಡುಗ ಯುವತಿನ ಮರ್ಡರ್ ಮಾಡ್ತಾರೆ. ಎಲ್ಲ ಆದ್ಮೇಲೆ ಏನ್ ತನಿಖೆ ಎಲ್ಲ ಆದ್ಮೇಲೆ ಒಬ್ಬ ಮುಖ್ಯಮಂತ್ರಿ ಹೇಳಿಕೆ ಕೊಡೋದು ಸತ್ಯ ಆಗ್ತದೆ. ಆದ್ರೆ ಅವರಿಬ್ಬರು ವೈಯಕ್ತಿಕ ವಿಷಯದ ಕೊಲೆ ಆಗಿದೆ ಅನ್ನೋದನ್ನ ಅವರ ತಂದೆ ತಾಯಿಗಳಿಗೆ ಎಷ್ಟು ಆಘಾತ ಆಗುತ್ತೆ ಅನ್ನೋದನ್ನ ಒಬ್ಬ ತಂದೆಯಾಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅಲ್ಟಿಮೇಟ್ಲಿ is A ಲಾ, ಕಾನೂನಿದೆ, ಕಾನೂನು ಏನ್ ಹೇಳುತ್ತೆ ಅದು ನಾವು ಕೇಳಬೇಕು, ಅಂತ ಶಿಕ್ಷೆ ಆಗಿ ಆಗುತ್ತೆ. ಅದಕ್ಕಿಂತ ಮುಂಚೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಕೊಡೋದು ಒಂಥರ ನಾಲಾಯಕ್ ಮಾತುಗಳು ಅನ್ಸುತ್ತೆ. ಒಬ್ಬ ತಂದೆ ತಾಯಿಗೆ ಒಂದು ಏನ ಸಾವು ಮಧ್ಯೆ ಏನ್ ಕಳ್ಕೊಂಡಿರ್ತಾರಲ್ಲ ಅದಲ್ವಾ, ಅವರಿಬ್ಬರು ವೈಯಕ್ತಿಕ ವಿಷಯ ಕೊಲೆ ಆಗಿದೆ ಅಂದ್ಬಿಟ್ರೆ ಅದೇನ್ ಅರ್ಥ, ಅದಕ್ಕೊಂದು ಅರ್ಥ ಬೇಡವಾ? ಸೊ ಅದು ತಪ್ಪಾಗುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆ ನನ್ನ ಇವ್ರಿಗೆ ಯಾಕೋ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾಗಿದೆ ಅನ್ನಂದ್ರೆ ಏನಾಗಿದೆ ಅಂತ ಅರ್ಥ ಆಗಲ್ಲ ಹೇಳಿಕೆಗಳು. ಎಲ್ಲಿ ಹೋಗಿ ಎಲ್ಲಿ 28 ಕ್ಷೇತ್ರ ಬಿಟ್ಬಿಟ್ಟಿದ್ದಾರೆ, 28 ಕ್ಷೇತ್ರ ಬಿಟ್ಬಿಟ್ಟಿದ್ದಾರೆ, ಒಂದೇ ಕ್ಷೇತ್ರ ಇಟ್ಕೊಂಡಿದ್ದಾರೆ, ಎಲ್ಲಿ ಮಂಡ್ಯ ಕ್ಷೇತ್ರ. ದಿನ ಬೆಳಗಾದ್ರೆ ಕುಮಾರಸ್ವಾಮಿ ಬಗ್ಗೆ ಬೈಯದೇ ಇವ್ರದ್ದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ. ಯಾಕಂದ್ರೆ ಭಯ ಸ್ಟಾರ್ಟ್ ಆಗಿದೆ ಅವ್ರಿಗೆ, ಭಯ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಈ ಒಂದು ಕುಮಾರಸ್ವಾಮಿ ಗೆದ್ರೆ ಇವರೆಲ್ಲಿ ಮತ್ತೆ ಪುಟ್ ಕೇಳ್ತಾರೆ ಈ ಪಕ್ಷ ಅನ್ನೋದು ಅವ್ರಿಗೆ ಭಯ ಸ್ಟಾರ್ಟ್ ಆಗಿ ಅವ್ರನ್ನ ಟಾರ್ಗೆಟ್ ಮಾಡಿ ಕುಮಾರಸ್ವಾಮಿ ಅವ್ರನ್ನ ಇದ್ ಮಾಡ್ತಾ ಇದ್ದಾರೆ.
ಸರ್, ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಅವರ ಅಮ್ಮ ಅಮ್ಮ ಅಂತ ಹೇಳ್ತಾರೆ ನಟ ದರ್ಶನ್ ಅವರು. ಈಗ ದರ್ಶನ್ ಅವರೇ ಕ್ಯಾನ್ವಾಸ್ ಬರ್ತಾ ಇದ್ದಾರೆ ಕಾಂಗ್ರೆಸ್ ಪರವಾಗಿ. ಈಗ ಸುಮಲತಾ ಅವರೇ ಕಳಿಸಿರ್ಬಹುದು ಅಂತ ನಿಮ್ಗೆ ಏನಾದ್ರು ಅನುಮಾನ ಇದೆ?
ನಾನು ಅಷ್ಟು ದೊಡ್ಡವ್ರ ಬಗ್ಗೆ ಮಾತಾಡಿಸ್ತಕ್ಕಂಥ ದೊಡ್ಡವನು ದೊಡ್ಡ ನಾನಲ್ಲ, ದೊಡ್ಡವನು ಮತ್ತು ದೊಡ್ಡ ನಾನಲ್ಲ. ಅವ್ರ ಇಂಟರ್ನಲ್ ಏನಿದೆ ಅಂತ ನನ್ಗೆ ಗೊತ್ತಿಲ್ಲ. ಬಹುಶಃ ಅದು ಅವ್ರನ್ನೇ ದರ್ಶನದನ್ನೇ ಸಿಗದಾಗ ಅವನ್ನ ಕೇಳಿ, ಏನ್ ಸರ್ ನಿಮ್ಮ ಅಮ್ಮನ್ ಬಿಟ್ಟು ಬೇರೆಯವ್ರ ಅಮ್ಮ ಅಂತಿರಲ್ಲ, ಇದೇನ್ ಸರ್ ಲೆಕ್ಕಾಚಾರ ಅಂತ ಕೇಳಿದ್ರೆ ಒಳ್ಳೇದು ಅಂತ ನಾನು ಅನ್ಸ್ಕೆ. ನಾನು ಯಾಕೆ ಮಾತಾಡ್ಲ ಅವ್ರ ಬಗ್ಗೆ ಅದಲ್ಲ.
ಕಾಂಗ್ರೆಸ್ ಅವರಿಗೆ ಮುಸ್ಲಿಮ್ಸ್ ಮತ್ತೆ ಇನ್ನು SC ಓಟ್ಗಳೇ ಇಲ್ಲಿ ಗೆಲ್ಲುತ್ತಾರೆ ಅಂತ ಹೇಳಿ. ಅದು ಬೇರೆ ಸಪೋರ್ಟ್ ಇಲ್ಲ ಸರ್.
ನೋಡಿ ಸರ್, ಈಗ ನಾನು ಏನಕ್ಕೆ ನೋವು ಪಟ್ಟು ಹೇಳ್ತಿದ್ದೀನಿ ಅಂತಂದ್ರೆ, 86 ವರ್ಷ ಸುದೀರ್ಘ ರಾಜಕಾರಣದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ತುಳಿದಿದ್ಯಾರು? ಕಾಂಗ್ರೆಸ್ನವರು. ಓಕೆನಾ? ಈಗ ಮಾತು ಮಿಸಿಕಿದ್ರೆ ಏನಂತ ಹೇಳ್ತಾರೆ ನಮ್ಮ ಪರಮೇಶ್ವರಿ DK Shivakumar, ನಾನು ಒಕ್ಕಲಿಗ ನಾಯಕ, ಒಕ್ಕಲ್ ನಾಯಕ, ನಾನು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾರೆ. ಯಾಕೆ ನಾನೊಂದು ಮಾತು ಕೇಳ್ತೀನಿ, ಪರಮೇಶ್ವರ್ ನಾಯಕ ಹಾಗಾದ್ರೆ ಅವ್ರಿಗೆ ಹೋಗ್ತಿಲ್ವ ಹಂಗಾದ್ರೆ? ಇವರೇ ಎಲ್ಲೋ ಒಂದ್ ಕಡೆ ಮೂಲೆ ಗುಂಪು ಮಾಡಿ ಉಪಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸಿದ್ರು ಅವರು, ಅದಲ್ವಾ? ಇವರಿಗೆ ವೋಟ್ ಬಂದಾಗ ನಾನು ಕಾಂಗ್ರೆಸ್ ಸರ್ಕಾರನ ಕೇಳ್ತೀನಿ, ಒಂದೆರಡು ಉಪಮುಖ್ಯಮಂತ್ರಿ ಮಾಡಿ ಜಮೀರ್ನ ಮತ್ತು ಇವ್ರನ್ನ ಮಲ್ಲಿಕಾರ್ಜುನ ಸಾರಿ ಪರಮೇಶ್ವರ್ ಅವ್ರನ್ನ ಯಾಕೆ ಮಾಡಲ್ಲ ನೀವು? ನಾನು ಕಾಂಗ್ರೆಸ್ ಸರ್ಕಾರ ಕೇಳ್ತೀನಿ ನಾನು ನಿಮ್ಗೆ, ಎಲ್ಲ ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಇವರು ಪರಮೇಶ್ವರ್ ಯೋಗ್ಯ ಅಲ್ವಾ, ಜಮೀರ್ ಅವ್ರ ಯೋಗ್ಯ ಅಲ್ವಾ? ಹಂಗಂದ್ರೆ ಅದಲ್ಲ, ಅಧಿಕಾರಗಳು ಮಾತ್ರ ನೀವು ಬೇಕು, ಬೇರೆ ಓಟ್ ಬಂದಾಗ ಮಾತ್ರ ಇವ್ರು ಬೇಕಾಗುತ್ತೆ.
ನಿನ್ನೆ ಒಂದು ಅಲ್ಪಸಂಖ್ಯಾತರ ಒಂದು ಸಭೆ ನಡೀತು. ನಾವು JDS ಅನ್ನೇ ಫಾಲೋ ಮಾಡ್ತೀವಿ. ನಮಗೆ ಒಳ್ಳೆ ಶಾಸಕರಿದ್ದಾರೆ, ಇಲ್ಲೇ ಶಾಸಕರು ನಾವು ಹೇಳ್ತೀವಿ ನಮಗೆಲ್ಲ ಅನುಕೂಲ ಕೊಟ್ಟಿದ್ದಾರೆ ಅಂತ. ಅದರ ಬಗ್ಗೆ ಈಗ ಇಲ್ಲಿ BJP JDS ಬಂದಾಗ ಈಗ ಇಲ್ಲಿ ಮುಖಂಡರು ಅಂದ್ರೆ ಹಿಂದೂ ಮುಸ್ಲಿಂ ಅನ್ನೋ ಟಾರ್ಗೆಟ್ ಬಂದ್ರೆ ಅಂತ ಹೇಳಿದ್ದಾರೆ.
ನಮ್ಮ ಸರ್, ನಾನು ನಮ್ಮ ಅಧ್ಯಕ್ಷರು, ಅದು ನಮ್ಮ ಕರ್ತವ್ಯ. ಏನಂತಂದ್ರೆ ನಾವು ಅವ್ರನ್ನ ವಿಚಾರಿಸೋದು ನಮ್ಮ ಕರ್ತವ್ಯ, ನಾವು ನಿಮ್ ಜೊತೆಗಿದೀವಿ ಅನ್ನೋದು ನಾವು ಅವ್ರ ಧೈರ್ಯ ಕೊಡೋದು ನಮ್ಮ ಕರ್ತವ್ಯ. ವಿಧಾನಸಭಾ ಎಲೆಕ್ಷನ್ ಇರ್ಬೋದು, ಮುಂಬರ್ತಕ್ಕಂಥ ಮುನ್ಸಿಪಾಲಿಟಿ ಎಲೆಕ್ಷನ್ ಇರ್ಬೋದು, ಮತ್ತು ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು, ನಾವು ಅವರು ಅಣ್ಣ ತಮ್ಮಂದಿದ್ದಂಗೆ ನಮ್ಮ ಪಕ್ಷದಲ್ಲಿ ನಮ್ಗಿದ್ದಾರೆ. ಸುಮಾರು ಮುಸ್ಲಿಮ್ಸ್ ಬಾಂಧವರು ಫೋನ್ ಮಾಡಿ ಹೇಳ್ತಾರೆ, ನೀವು ಭಯ ಬೀಳ್ಬೇಡಿ, ನಿಮ್ ಜೊತೆ ನಾವು ಇದೀವಿ ಅಂತ. ಅದೇ ರೀತಿ ನಿನ್ನೆ ನಮ್ಮ ಅಧ್ಯಕ್ಷರು ಎಲ್ಲರನ್ನೂ ಕರೆಸಿ, ಎಲ್ಲಾ ಮುಸ್ಲಿಂ ಅವ್ರನ್ನ ಕರೆಸಿ ಅವರ ಒಂದು ಒಪಿನಿಯನ್ ತಗೊಂಡಿದ್ದಾರೆ, ಏನ್ ಮಾಡ್ಬೇಕು ಅಂತ ಒಪಿನಿಯನ್. ಅವರೆಲ್ಲ ಹೇಳಿದ್ದಾರೆ, ನಾವು ನಿಮ್ ಜೊತೆ ಇದೀವಿ, ಅದು ತಂಬಳಿಂದ ಆ ಕಡೆ ಏನಾಗುತ್ತೆ ಅಂತ ನಮಗ್ ಗೊತ್ತಿಲ್ಲ, ಮುಳಭಾಗದಲ್ಲಿ ನೀವಿದ್ದೀರಿ, ನಿಮ್ ಜೊತೆ ನಾವ್ ಇದೀವಿ ಅನ್ನೋದು ಧೈರ್ಯ ನಮ್ಗೆ ಕೊಟ್ಟಿದ್ದಾರೆ. ಇವತ್ತು ನಾನು ಅವ್ರಿಗೆ ಹೇಳ್ತೀನಿ, ಸೊ ಪ್ರಾಣ ಹೋದ್ರು ನಾನು ನಿಮ್ ಜೊತೆ ಇರ್ತೀವಿ, ನಿಮ್ಮನ್ನ ಕೈ ಬಿಡತಕ್ಕಂಥ ಪ್ರಶ್ನೆ, ನಮ್ಮದವ್ರನ್ನ ಕೈ ಬಿಡ್ತಕ್ಕಂಥ ಪ್ರಶ್ನೆ ನಾವಲ್ಲ, ನಮ್ಮ ಪಕ್ಷ ಅಲ್ಲ, ನಾವಿದೀವಿ ನಿಮ್ ಜೊತೆ.
ಮತ್ತೆ ರೈಟ್ ಕಮ್ಯುನಿಟಿ ಓಟ್ಗಳೇನಾದ್ರು ಪ್ಲಸ್ ಆಗ್ಬೋದು?
ನಾನು ಎಲ್ಲಾ ರೈಟ್ ನಾನೆಲ್ಲ ನನ್ನ ರೈಟ್ ಕಮ್ಯುನಿಟಿ ಮುಖಂಡರನ್ನು ನಾನು ಕರೆದು SN Narayana ಸ್ವಾಮಿಗಿಂತ ಮುಂಚೆನೆ ನನ್ನ ಮನೇಲಿ ನಾನು ಮಾಡಿದ್ದೀನಿ, ಇದೇ ಹಾಲಲ್ಲಿ ಮಾಡಿದ್ದೀನಿ 250 ಜನ. ನಾಳೆ 23ನೇ ತಾರೀಕು ಕೂಡ ನಾನು 1000 ಜನ ಕರಿತಾ ಇದ್ದೀನಿ. ಅದನ್ನ ನಾನು ಕೇಳ್ತಾ ಇದ್ದೀನಿ ಸರ್. ನಾನೇನ್ ಹೇಳ್ತಾ, ಎಲ್ಲೋ ಒಂದ್ ಕಡೆ ಆದಿನಾರಾಯಣ ಬಂದಿದ್ದಾದ್ಮೇಲೆ ನನಗೆ ಎಲ್ಲೋ ಒಂದ್ ಕಡೆ ಭಯ ಆಯ್ತು. ಏನಂದ್ರೆ ಬೋವಿ ಜನಾಂಗದವ್ರು ನಾನು ಓಟ್ ಹಾಕಲ್ಲ ಅಂತ ಭಯ ಆಯ್ತು. ಇವತ್ತು ನಮ್ ಚೆರ್ಲೋಪಲ್ ಬಂದಿದ್ರು, ಚೆರ್ಲೋಪಲ್ಲಿ ಅಂತ ಬಂದಿದ್ರು, 1000 ಓಟ್ ಇದೆ ಆಯ್ತಲ್ವಾ, 640 ಓಟ್ ನನ್ಗೆ ಬಂದಿದೆ, 300 ಚಿಲ್ಲರೆ ಅವ್ರಿಗೆ ಬಂದಿದೆ. ಇವತ್ತು ಎಲ್ಲಾ ಊರುಗಳಲ್ಲೂ ಎಲ್ಲಾ ಬೂತ್ಗಳಲ್ಲೂ ನಮ್ಮ ಬೋವಿ ಜನಾಂಗ ತಗೊಂಡಾಗ ನನ್ ಪ್ರೀತಿ ಮಾಡಿದ್ದಾರೆ. ಇವತ್ತು ಪ್ರೀತಿ ಮಾಡಿದಾಗ ಅದು ವಾಪಸ್ ಕೊಡೋದು ನಮ್ಮ ಧರ್ಮ ಅದಲ್ವಾ. ಇವತ್ತೆಲ್ಲಾ ಕೈ ಕೊಟ್ಬಿಟ್ರೆ ಅಂದ್ರೆ ಇವತ್ತು 1 ಲಕ್ಷ ಓಟ್ ನಂಗೆ ಹೆಂಗ್ ಬಂತು? ಅದಲ್ಲ, ನನ್ಗೆ ಎಲ್ಲೋ ಒಂದ್ ಕಡೆ ಭಯ ಆಯ್ತು. ಆ ಭಯನ ಹೇಳ್ತಾ ಇದ್ದೀನಿ, ಹಿಂಗಾಗಿದೆ, ಇವತ್ತು ನಾವು ಕೊಡ್ಬೇಕಾಗುತ್ತೆ, ಇವತ್ತು ನಾವು ವಾಪಸ್ ಅವ್ರು ಕೊಡ್ಬೇಕಾಗುತ್ತೆ, ಮುಯಿಟ್ಕೊಂಬಾರ್ದು, ಕೊಡ್ಬೇಕಾಗುತ್ತೆ. ಎಲ್ಲಾ ಬಲಗೈ ಜನಾಂಗದವರು Mulbagal ತಾಲೂಕಲ್ಲಿ, ನಾನು ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡ್ತಾ ಇಲ್ಲ, Mulbagal ಜನಾಂಗದವರು ನಾವಿದೀವಿ ನಿಮ್ ಜೊತೆ, ನಿನ್ನ ಪ್ರೀತಿ ಮಾಡ್ತಕ್ಕಂಥ ಜನ ಇದೀವಿ, ನಿಮ್ಗೆ ತಲೆ ಬಗ್ಸಕ್ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಆ ಧೈರ್ಯ ಇದೆ ಸರ್, ನಾವು ಆ ಕೆಲಸ ಮಾಡೋದಿಲ್ಲ.
ಬಿಜೆಪಿಗೆ ಓಟ್ ಹಾಕಲ್ಲ ಸರ್.
ನಾನು ಇನ್ನೊಂದು ಜನಾಂಗದ ಬಗ್ಗೆ ನಾನು ಮಾತಾಡ್ತಲ್ಲ, ಸೊ ಅದು ಅವರು ಅವರ ಹೌದಲ್ಲ, 100% ನಮ್ಮಲ್ಲಿ ಕೂಡ ಜಾಸ್ತಿ ಜನ ಇದ್ದಾರೆ ಎಡಗೈ ಜನಾಂಗದ. ಅವರು ಹೇಳ್ತಾರೆ ನಿಮ್ಮನ್ನ ಯಾವುದೇ ರೀತಿ ನಾವು ನಮ್ಮ ತಾಲೂಕಲ್ಲಿ ಏನೇ ಆಗಿರ್ಬೋದು ನಿಮ್ಮನ್ನ ನಾವು ಕೈ ಬಿಡೋದು ಸರ್. ಒಂದ್ ಮಾತು ಹೇಳ್ತೀನಿ ನೋಡಿ ಸರ್, ಇವತ್ತು ಹೆಂಗಿಟ್ಟಿ ಕಾಂಗ್ರೆಸ್ ಅವ್ರು ಹೆಂಗಿಟ್ಟಿದ್ದಾರೆ ಅಂತ ನಮ್ಮ ಮುಸ್ಲಿಮ್ಸ್ ಅವ್ರನ್ನ ಈ ಭಯದ ವಾತಾವರಣದಲ್ಲಿ ಅಯ್ಯೋ ಓಟ್ ಹಾಕ್ಬಾರ್ದು, ಅಯ್ಯೋ ಓಟ್ ಹಾಕ್ಬಾರ್ದು ಅನ್ನೋ ಮಟ್ಟಕ್ಕೆ ಇಟ್ಟಿದ್ದಾರೆ. ಅವರೇ ಬಂದು ನೇರವಾಗಿ ನಮ್ಗೆ ಹೇಳ್ತಿದಾರೆ ಸರ್, ನಮಗೆ ನೀವು ಬೇಕು, ನಿಮ್ಗೆ ಓಟ್ ಹಾಕ್ತೀವಿ ಅಂತ. ಇದು ಏನ್ ಗೊತ್ತಾ ಸರ್, ಜನ ಎಚ್ಚೆತ್ಕೊಳ್ತಕ್ಕಂಥ ಸಮಯ ಬಂದಿದೆ ಸರ್, ಜನ ಎಚ್ಚೆತ್ಕೊಳ್ಳೋ ಸಮಯ ಬಂದಿದೆ. ನಾನು ಉತ್ತರ ಪ್ರದೇಶದಲ್ಲಿ ಒಂದು ಸ್ಟೋರಿ ಹೇಳ್ತೀನಿ ಸರ್. ಸಮಾಜವಾದಿ ಪಕ್ಷದಲ್ಲಿ 35 ಜನ ಮುಸ್ಲಿಮ್ಸ್ MLA ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಬರೀ ಇಬ್ರು ಇದ್ದಾರೆ. ಎಷ್ಟು? ಇಬ್ರು. ಈಕ್ವಲ್ ಕ್ಯಾಂಡಿಡೇಟ್ ಅಲ್ಲಿ ಹಾಕಿದ್ರು, ಹೌದಲ್ವಾ? ಸಮಾಜವಾದಿ ಪಕ್ಷನ 35 ಜನ ನಮ್ಮ ಮುಸ್ಲಿಮ್ಸ್ ಬಂದು ಇಷ್ಟಪಟ್ಟು ಅವ್ರು ಇಷ್ಟಪಡೆ ಕಾಂಗ್ರೆಸ್ 2 ಗೆದ್ದವ್ರೆ. ಯಾಕೆ? ದಿನ ಬೆಳಗಾದ್ರೆ ಗೊತ್ತಾಗ್ತಾ ಇದೆ ನಾಯಕತ್ವ ಇಲ್ಲ, ನಮ್ಮ ಲೋಕಲ್ ಪಕ್ಷಗಳೇ ನಮಗೆ ಆಧಾರ. ಸೊ ಅದರಿಂದ ಸಮಾಜವಾದಿ ಪಕ್ಷದಲ್ಲಿ ನಾವು ಹೋಗ್ಬೇಕು ಅನ್ನೋದು 35 ಜನ ಮುಸ್ಲಿಮ್ಸ್ ಬಾಂಧವರು ಲೋಕಲ್ ಇದರಲ್ಲಿ MLA ಆಗಿದ್ದಾರೆ. ಕಾಂಗ್ರೆಸ್ ಯಾಕಾಗಿಲ್ಲ? ಯಾಕಾಗಿಲ್ಲ? ಇವತ್ತು ಜನಕ್ಕೆ ಗೊತ್ತಾಯ್ತು, ಮುಂಬರುವ ದಿನಗಳಲ್ಲಿ ನಮಗೆ ರಾಷ್ಟ್ರೀಯ ಪಕ್ಷಕ್ಕಿಂತ ನಮ್ಮ ಪ್ರಾದೇಶಿಕ ಪಕ್ಷಕ್ಕೆ ಒಲವಿದೆ, ನಾವು ಇವ್ರು ಕಾಪಾಡ್ತಾ ಇರೋದಿದೆ, ಅದಕ್ಕೋಸ್ಕರ ಇಷ್ಟಪಟ್ಟಿದ್ದಾರೆ ಸರ್. ಕರ್ನಾಟಕದಲ್ಲಿ ಕೂಡ ಒಂದಲ್ಲ ಒಂದ್ ದಿವಸ ಭಗವಂತ ನಮಗೂ ಒಳ್ಳೇದ್ ಮಾಡ್ತಾರೆ ಸರ್. ಆಗ ಕುಮಾರಸ್ವಾಮಿ ಅವರು 5 ವರ್ಷ ಪೂರ್ತಿ ಇದ್ದಾಗ ಅವರ ಕನಸು 100% ನನ್ಸಾಗುತ್ತೆ ಸರ್.
ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕತ್ವದ ಕೊರತೆಯಿಂದ
110% ಕಾಣ್ತಿದೆ, ನಾಯಕತ್ವ ಕಾಣಿಸ್ತಿದೆ. ಇವತ್ತು ಯಾರೋ ಧೈರ್ಯವಾಗಿ ಹೇಳಿ ನಮ್ಮ ಕ್ಯಾಂಡಿಡೇಟ್ ರಾಹುಲ್ ಗಾಂಧಿ ಅಂತ PM candidate ಹೇಳಿಕ್ಕಿಲ್ಲ, ಅಷ್ಟು ಸೀಟೇ ಇಲ್ಲ ಅವ್ರ ಹತ್ರ ಹಾಕಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ, 525 ಸೀಟ್ ಆ ಸೀಟೇ ಹಾಕಿಲ್ಲ ಅವ್ರು, ಅಷ್ಟೊಂದು ಹಾಕಿಲ್ಲ, ಕಡಿಮೆ ಹಾಕಿದ್ದಾರೆ, 200 ಚಿಲ್ಲರೆ ಸೀಟ್ ಹಾಕಿದ್ದಾರೆ. ಹಿಂಗೆಲ್ಲ ಸಾಧ್ಯ ಆಗುತ್ತೆ ಸರ್? ಮೋದಿನ ನಾವನ್ನೋದು 400 ಅಂತ, 400 ಪ್ಲಸ್ ಆಗುತ್ತೆ. ಇವತ್ತಿನ ವಾತಾವರಣದಲ್ಲಿ 400 ಪ್ಲಸ್ ಆಗುತ್ತೆ.
ಕೆಲವರು ಖರ್ಚು ಇಲ್ಲಿರೋ ಸ್ಥಳೀಯರು ಎಲ್ಲೋ ದೂರದಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಏನ್ ಹೇಳ್ತಾರೆ? ಯಾಕಂದ್ರೆ ಮತದಾನ ಎಷ್ಟು ಪರ್ಸೆಂಟೇಜ್ ಅಂತ ಸರ್ಕಾರಗಳು ತುಂಬಾ ಅದ್ರ ಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಿದೆ. ನೀವು ಒಬ್ಬ ಶಾಸಕರಾಗಿ ಏನ್ ಹೇಳ್ತೀರಿ?
ದೇಶಕ್ಕೋಸ್ಕರ ಅಭಿಮಾನ ಇಟ್ಟಿರ್ತಕ್ಕಂಥ ವ್ಯಕ್ತಿಗಳು, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಕಾಯ್ತಕ್ಕಂಥ ವ್ಯಕ್ತಿಗಳು, ಎಲ್ಲಾ ಮಹನೀಯರು ಬಂದು ಎಲ್ಲ ಬಂದು ವೋಟ್ ಮಾಡ್ಬೇಕಂತ ನಾನು ಕಳಕಳಿ ಮನವಿ ಮಾಡ್ತೀನಿ. ಯಾಕಂದ್ರೆ ಈ ವೋಟು ಸಮೃದ್ಧಿಗೋಸ್ಕರನೋ ಇಲ್ಲ ಕಡೆಪ ನಗರ ಸರ್ಗೋಸ್ಕರನೋ ಇನ್ನೊಬ್ರಿಗೋಸ್ಕರನೋ ಆದ್ನಾಣ್ಗೋಸ್ಕರ ಎಲೆಕ್ಷನ್ ಅಲ್ಲ, ಇದು ದೇಶಕ್ಕೋಸ್ಕರ ಎಲೆಕ್ಷನ್. ದೇಶ ಚೆನ್ನಾಗಿರ್ಬೇಕು, ದೇಶ ಬಲಿಷ್ಠವಾಗಿರ್ಬೇಕು, ದೂರದೃಷ್ಟಿಯಲ್ಲಿ ಇವತ್ತು ನಾವು ಕಾಣಬೇಕು ಅಂತಂದ್ರೆ ನಾವು ದೇಶನ ಬಲಪಡಿಸ್ಬೇಕಾಗುತ್ತೆ. ದೇಶ ಚೆನ್ನಾಗಿದ್ರೆ ಮಾತ್ರ ರಾಜ್ಯ, ರಾಜ್ಯ ಚೆನ್ನಾಗಿದ್ರೆ ಮಾತ್ರ ಜಿಲ್ಲೆ, ಜಿಲ್ಲೆ ಚೆನ್ನಾಗಿದ್ರೆ ಮಾತ್ರ ನಮ್ಮ ತಾಲೂಕು ಚೆನ್ನಾಗಿರ್ತದೆ. ದಯವಿಟ್ಟು ನಾನು ಕೇಳ್ತೀನಿ, ಎಲ್ಲಾ ಮಹನೀಯರು ಬಂದು ವೋಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ.
ನಮ್ದು ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಇರುತ್ತಾ?
ನಾನೆಲ್ಲ ಶಾಸ್ತ್ರ ಕೇಳಿ ಹೇಳ್ತೀನಿ, ಈಗ ಬೇಡ, ಆಯ್ತಲ್ವ?
ಅಲ್ಲ, ನೀವೇ ಒಂದ್ಸಲ ಹೇಳಿದ್ರಿ ಅವನೇ ನೆಕ್ಸ್ಟ್ ಬಂದು ಸಚಿವರಾಗಿ ಬಂದು ಪೂಜೆ ಮಾಡ್ತಾರೆ, ಅದಕ್ಕೆ ನಮ್ಗೊಂದು ಡೌಟ್.
ಬೇಡ, ಅದು ಹೇಳೋದು ಬೇಡ, ಇನ್ನು ಎಲೆಕ್ಷನ್ ಆದ್ಮೇಲೆ ಮಾತಾಡ್ತೀನಿ, ಹೇಳ್ತೀನಿ.
ನಮ್ಮ ಕಾರ್ಯಕ್ರಮ ಗೆದ್ದಿರೋದು.
ಎಲ್ಲಾ ಹಳ್ಳಿಗಳಿಗೂ ಕರೆ ಕೊಟ್ಟಿದ್ವಿ ಸರ್, ಎಲ್ಲಾ ಹಳ್ಳಿಗಳಿಗೂ ಕರೆ ಕೊಟ್ಟಿದ್ವಿ. ನನ್ನ ಪ್ರಕಾರವಾಗಿ ಒಂದು ಒಂದು ಇವತ್ತು ಸರ್, ನಾಳೆ.
ಇಲ್ಲ, ಅಲ್ಲಿ ಇಲ್ಲಿ ಫೀಲ್ಡ್ ಇಲ್ಲ.
ಇಲ್ಲ. ಒಂದು ನಾಳೆ ನೀವೇ ರಿಪೋರ್ಟ್ ಕೊಡ್ತೀರಂತೆ ನಾಳೆ.
ಪ್ರೊಸೆಷನ್ ಇದೆಯಲ್ಲ, ಫೀಲ್ಡು ಇದೆಲ್ಲ ಒಂದೇ ಅಲ್ಲ.
ಅದೆಲ್ಲ ಸರ್.
ಪ್ರೊಸೆಷನ್ ಅಲ್ಲಿ ಭಾಗವಹಿಸ್ತಾರೆ. ಆಮೇಲೆ
ಕೋಲಾರದಿಂದ 4,000 ಹೇಳಿದ್ದಾರೆ ಕೋಲಾರದಿಂದ.
10,000.
ಇವರು ಉತ್ತೂರು ಹೋಬಳಿಯವರು 2,000 ಹೇಳಿದ್ದಾರೆ.
15.
ಸಾವಿರಾರು ಜನ
ಹನ್ಶಿವರಳ್ಳಿ 3,000 ಹೇಳಿದ್ದಾರೆ.
ಸಾವಿರಾರು.
ಭಾಗವಹಿಸ್ತಾರೆ ಅಂತ ಹಾಕಿ ಸ್ಪೆಸಿಫಿಕ್ ಆಗಿ ಲೆಕ್ಕ ಎಲ್ಲ ಹಾಕಕ್.